ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಮಿತಿಮೀರಿ ಪ್ರೀತಿಸುವೆ ಭಾಗ 4. ಅವಳ ಕಣ್ಣಂಚಿನಿಂದ ನೀರು ಇಣುಕಿತು. ಅವಳು ಅಳುತ್ತಿದ್ದಾಳೆಂದು ಅಲುಗಾಡುತ್ತಿದ್ದ ದೇಹದಿಂದಲೇ ತಿಳಿಯುತ್ತಿತ್ತು. ನನ್ನಿಂದಾಗಿ ನಿಮಗೆ ತುಂಬ ತೊಂದರೆ ಆಯಿತು. ನಿಮ್ಮ ಬಟ್ಟೆಯನ್ನು ನಾನೇ ವಾಶ್ ಮಾಡಿಕೊಡ್ತೀನಿ ಎಂದಾಗ ಕೋಪದಿಂದ ಬಿರುಸಾಗಿದ್ದ ಅಶ್ವಿಜ್ನ ಮುಖ ಅವಳ ಕಣ್ಣೀರು ಕಂಡೊಡನೆ ಜರ್ರನೆ ಇಳಿದು ಹೋಯಿತು. ಸಾರಿ, ನಿಮಗೆ ಹಸಿವಾಗುತ್ತೇನೋ? ಕೇಳೋದೇ ಮರೆತೆ. ಇಲ್ಲಿ ಬೆಂಗಳೂರಿನ ಹಾಗೆ ದೊಡ್ಡ ಹೋಟೆಲ್ ಇಲ್ಲ. ಸರಿಯಾಗಿ ಕಾಫಿ ಟೀ ಸಿಗಲ್ಲ. ಸ್ವಲ್ಪ ಮುಂದೆ ಹೋದರೆ ಒಂದು ತಟ್ಟಿ ಹೋಟೆಲ್ ಸಿಗುತ್ತೆ. ಬೇಕಾದರೆ ಅಲ್ಲಿಗೆ ಹೋಗೋಣ? ಅಶ್ವಿಜ್ ಅವಳ ಬಳಿ ಕೇಳಿದ. Thanks, ಬೇಡ ಬೇಡ, ನಾನು ಮುಖ ತೊಳೆಯದೆ ಏನೂ ತಗೊಳ್ಳಲ್ಲ. ಅವನು ಸುತ್ತಲೂ ಸಸ್ಯರಾಶಿಗಳ ಮಧ್ಯೆ ಇದ್ದ ರೋಡ್ನಲ್ಲಿ ಅವಳನ್ನು ಕರೆದೊಯ್ಯುತ್ತಿದ್ದ. ಅವಳು ಪ್ರಕೃತಿ ಸೌಂದರ್ಯವನ್ನು ಬಿಟ್ಟ ಕಣ್ಣುಗಳಿಂದ ಆಸ್ವಾದಿಸುತ್ತಿದ್ದಳು. ಅಪರಿಚಿತನೊಂದಿಗೆ ಹೋಗುತ್ತಿರುವುದಲ್ಲ, ದಾರಿ ಮಧ್ಯೆ ಏನಾದರೂ ತೊಂದರೆ ಕೊಟ್ಟರೆ ಎಂಬ ಭಯ ಮನಸ್ಸಿನೊಳಗೆ ಇತ್ತು. ಅವಳು ಅಂದುಕೊಂಡಂತೆ ದಾರಿ ಮಧ್ಯೆ ಅವನು ಯಾವ ರೀತಿಯ ತೊಂದರೆಯೂ ಮಾಡಿರಲಿಲ್ಲ. ಅವಳ ಬಳಿ ಹಾರ್ದಿಕವಾಗಿ ಮಾತಾಡುತ್ತಾ ಅವಳ ಸಂಕೋಚವನ್ನು ದೂರ ಮಾಡಿದ್ದ. ಅಕ್ಷತಾ ಹೇಳಿದಂತೆಯೇ ಅವರ ಮನೆಯಲ್ಲಿ ಎಲ್ಲರೂ ತಿಂಡಿಗಾಗಿ ಇವರನ್ನೇ ಕಾಯುತ್ತಾ ಕುಳಿತಿದ್ದರು. ಮದುವೆ ಮನೆಯೆಂದ ಮೇಲೆ ಕೇಳಬೇಕೇ, ಅದಾಗಲೇ ಹತ್ತಿರದ ಬಂಧು ಬಳಗದವರು ಮನೆಗೆ ಬಂದು ನೆಲೆಸಿದ್ದರು. ಚಿನ್ಮಯಿ MBA ಮಾಡುತ್ತಿದ್ದಾಗ ಅಕ್ಷತಾಳ ಪರಿಚಯವಾಗಿದ್ದು. ಅವಳ ಮತ್ತೆ ನಾಲ್ಕೈದು ಗೆಳತಿಯರು ಕೂಡ ಬಂದಿದ್ದರು. ಸಹನಾ, ಮೋನಿಶಾ, ಮೈತ್ರಿ, ಕರುಣಾ. ಅವರೆಲ್ಲರೂ ಗೆಳತಿಯರನ್ನು ರೇಗಿಸುತ್ತಾ ಕಾಲೆಳೆಯುತ್ತಾ ಮಜಾ ಉಡಾಯಿಸುತ್ತಿದ್ದರು. ನೋಡು, ಅಶ್ವಿಜ್ ಅವರು ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ. ನಿಂಗೆ ಸರಿಯಾದ ಜೋಡಿ ಅನ್ಸುತ್ತೆ. ಅದಕ್ಕೆ ಇರಬೇಕು ಇವತ್ತು ಆ ಬ್ರಹ್ಮ ನಿಮ್ಮಿಬ್ಬರನ್ನ ಮೀಟ್ ಮಾಡಿಸ್ತಾ ಇರೋದು ಹೇಳಿದಳು ಮೋನಿಶಾ. ಪಾಪ ಅವಳಿಗೆ ಚಿನ್ಮಯಿಗೆ ಈಗಾಗಲೇ ಮದುವೆ ಗೊತ್ತಾಗಿರುವ ವಿಷಯವೇ ಗೊತ್ತಿರಲಿಲ್ಲ. ಏಯ್, ಏನು ಹೇಳ್ತಾ ಇದೀಯಾ? ಅವಳಿಗೆ ಈಗಾಗಲೇ ಎಂಗೇಜ್ಮೆಂಟ್ ಆಗಿ 2 ತಿಂಗಳ ಮೇಲಾಯಿತು. ಶಿವಮೊಗ್ಗದ ಹುಡುಗನಿಗೆ ಅವಳು ಕ್ಲೀನ್ ಬೌಲ್ಡ್ ಆಗಿಬಿಟ್ಟಿದ್ದಾಳೆ. ಸದ್ಯ ನೀನು ಅಶ್ವಿಜ್ ಅವರ ಮುಂದೆ ಹೇಳದೇ ಇದ್ದಿದ್ದೇ ಒಳ್ಳೇದಾಯಿತು. ಇಲ್ಲದೇ ಇದ್ರೆ ಹುಡುಗನಿಗೆ ಪೆಪ್ಪರ್ಮೆಂಟ್ನ ಆಸೆ ತೋರಿಸಿ ಆಮೇಲೆ ಕೊಡಲ್ಲ ಅಂದ ಹಾಗೆ ಆಗ್ತಾ ಇತ್ತು ಕರುಣಾ ಭುಜ ಕುಣಿಸಿ ನಗುತ್ತಾ ಹೇಳಿದಾಗ. ಮೋನಿಶಾಗೆ ತುಂಬ ಆಶ್ಚರ್ಯವಾಗಿ ಗೆಳತಿಯನ್ನು ಕೇಳಿದಳು. ಹೇ ಚಿನ್ನು, ಹೌದೇನೆ? ಮತ್ತೆ ನಂಗ್ಯಾಕೆ ಹೇಳೇ ಇಲ್ಲ? ಅದ್ಯಾವ ಸೀಮೆ ಗೆಳತಿ ಕಣೆ ನೀನು? ನನ್ನ ಬಿಟ್ಟು ಉಳಿದವರಿಗೆಲ್ಲ ನಿನ್ನ ಎಂಗೇಜ್ಮೆಂಟಿಗೆ ಕರೆದಿದ್ದೀಯಾ? ಮೋನಿಶಾ ಹೇಳಿದಾಗ. ಇಲ್ಲ ಕಣೆ, ನಿಂಗೂ ಹೇಳಿದ್ದೆ ಕಾಲ್ ಮಾಡಿ. ಆದರೆ ನಿಮ್ಮ ಅತ್ತಿಗೆ ಕಾಲ್ ಪಿಕ್ ಮಾಡಿದ್ದು. ನಿಂಗೆ ಹೇಳ್ತೀನಿ ಅಂದ್ರು ಹೇಳಿಲ್ವಾ? ತನ್ನ ತಪ್ಪಲ್ಲದ ಮೇಲೆ ಅದನ್ನು ಒಪ್ಪಿಕೊಳ್ಳಲು ತಯಾರಿಲ್ಲದೆ ಸತ್ಯವನ್ನೇ ನುಡಿದಿದ್ದಳು ಚಿನ್ಮಯಿ. ಮೋನಿಶಾಗೆ ತಂದೆ ತಾಯಿ ಇರಲಿಲ್ಲ. ಅಣ್ಣನ ಮನೆಯಲ್ಲಿದ್ದು ಅತ್ತಿಗೆ ತುಂಬ ಘಾಟಿಯಾದ್ದರಿಂದ ನಾದಿನಿಗೆ ತಿಳಿಸಿರಲಿಲ್ಲ. ಮೃದು ಸ್ವಭಾವದ ಮೋನಿಶಾಳನ್ನು ಹರಿದು ಮುಕ್ಕಿಬಿಡುತ್ತಿದ್ದಳು ಅವಳ ಅತ್ತಿಗೆ. ಸುಮ್ಮನೆ ಗೆಳತಿಯ ಮೇಲೆ ಆರೋಪ ಹೊರಿಸಿದ್ದಕ್ಕಾಗಿ ಅವಳಿಗೆ ತುಂಬ ಮುಜುಗರವಾಯಿತು. ಓ ಹೌದಾ, ಸಾರಿ ಕಣೇ, ಸುಮ್ಮನೆ ನಿನ್ನ ಬ್ಲೇಮ್ ಮಾಡಿದ್ದಕ್ಕೆ. ಆದರೆ ಅಶ್ವಿಜ್ ಹುಡುಗಿಯರತ್ತ ಕಣ್ಣೆತ್ತಿಯೂ ನೋಡದೆ ಅವನು ತನ್ನ ಪಾಡಿಗೆ ಗಂಡು ಮಕ್ಕಳ ಜೊತೆ ತಿಂಡಿಗೆ ಕುಳಿತಿದ್ದ. ನಂಗೇನೋ ಈ ಮನೆಗೆ ಸೊಸೆಯಾಗಿ ಬರಬೇಕು ಅಂತ ತುಂಬ ಆಸೆ ಆಗ್ತಿದೆ ಕಣೆ. ಅದಕ್ಕಾಗಿ ನಾನು ಅಜಯ್ನ ಗಟ್ಟಿಯಾಗಿ ಹಿಡ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ ಸಹನಾ ಚಿನ್ಮಯಿಯತ್ತ ನೋಡಿ ಕಣ್ಣು ಮಿಟುಕಿಸುತ್ತಾ ಹೇಳಿದಳು.
ಏನಮ್ಮ ಸಮಾಚಾರ? ಗೆಳತಿಯ ಮದುವೆಗೆ ಅಂತ ಬಂದು ನಿನ್ನ ಮದುವೆ ಸೆಟಲ್ ಮಾಡ್ಕೊಂಡು ಹೋಗೋ ಆಸೆನಾ? ಅದೆಲ್ಲ ಬೇಡ. ಆ ಆಸೆನೆಲ್ಲ ದೂರ ಇಟ್ಬಿಡು. ಯಾಕೆಂದ್ರೆ ಅಕ್ಷತಾಳ ಸೋದರಮಾವನ ಮಗಳು ಹುಟ್ತಾನೆ ಅಜಯ್ಗೆ ಮಾಲೆ ಹಿಡ್ಕೊಂಡೇ ಹುಟ್ಟಿದಾಳಂತೆ. ಅಜಯ್ ತಂಗಿಯ ಮದುವೆ ಆಗೋದನ್ನೇ ಕಾಯ್ತಾ ಇದಾನಂತೆ ಹೇಳಿದಳು ಮೋನಿಶಾ. ಮುಂದೆ ನಿರಾಸೆ ಅನುಭವಿಸುವುದಕ್ಕಿಂತ ಆಸೆ ಪಡದಿರುವುದು ಉತ್ತಮ ಎಂದು ಗೆಳತಿಗೆ ತಿಳಿ ಹೇಳಿದ್ದಳು ಮೋನಿಶಾ. ಈಗ ಸಹನಾಳ ಮುಖ ಬಾಡಿತು. ನನ್ನ ಕಂಡ್ರೆ ಅದ್ಯಾಕೆ ನೀನು ಅಷ್ಟೊಂದು ಹೊಟ್ಟೆ ಉರ್ಕೋತೀಯೋ ನಾನಂತೂ ಕಾಣೆ. ಇಷ್ಟು ದೊಡ್ಡ ಮನೆಯ ಸೊಸೆ ಆಗೋ ಆಸೆಯನ್ನ ಇಟ್ಕೊಂಡಿದ್ದೆ. ಕನಸು ಕಾಣ್ತಾ ಇದ್ದೆ. ಇಲ್ಲಿಂದ ಹೋಗೋ ತನಕ ಆದರೂ ಸುಂದರ ಕನಸು ಕಾಣ್ತಾ ಇರ್ತೀನಿ. ಎಲ್ಲ ಹಾಳ್ಮಾಡ್ಬಿಟ್ಟೆ ನೀನು. ಒಂದು ವೇಳೆ ಅವನಿಗೆ ಹಿರಿಯರು ನಿರ್ಧರಿಸಿದ ಮದುವೆ ಇಷ್ಟ ಆಗದೆ ಇದ್ರೆ? ಒಂದು ವೇಳೆ ನಾನೇ ಇಷ್ಟ ಆದ್ರೆ? ಆಗೇನ್ ಮಾಡ್ತೀಯಾ ಗೆಳತಿಯ ಮಾತು ರುಚಿಸದೆ ಹೇಳಿದ್ದಳು. ಇರೋ ವಿಷಯವನ್ನು ಹೇಳಿದಾಳಮ್ಮ. ಅದರ ಮೇಲೆ ನಿನ್ನಿಷ್ಟ. ಇನ್ನು ಅವನಿಗೆ ಕಾಳು ಹಾಕುವುದು ಬಿಡುವುದು ನಿನ್ನ ಕೈಯಲ್ಲಿದೆ ಮೈತ್ರಿ ಹೇಳಿದಳು. ನಾನೇನು ಅವನಿಗೆ ಕಾಳು ಹಾಕ್ತಾ ಇಲ್ಲಮ್ಮ ಅಷ್ಟಕ್ಕೂ. ಅವನ್ಗೆ ಕಾಳು ಹಾಕೋಕೆ ಅವನೇನು ಹಕ್ಕಿ ಮರೀನಾ? ಮೀಸೆ ಹೊತ್ತ ಗಂಡಸು ಕಣೆ. ನಾನು ಅವನನ್ನೇ ಪ್ರೀತಿಸ್ತೀನಿ. ನಾನವನನ್ನ ಯಾವತ್ತೋ ಇಷ್ಟಪಟ್ಬಿಟ್ಟಿದೀನಿ. ಒಂದಲ್ಲ ಒಂದು ದಿನ ಮಿಸೆಸ್ ಸಹನಾ ಅಜಯ್ ಅಂತ ಅನ್ನಿಸ್ಕೊಂಡೇ ಅನ್ನಿಸ್ಕೋತೀನಿ ನೋಡ್ತಾ ಇರಿ. ಯಾಕೆಂದ್ರೆ ಅವನ ಕಂಡ್ರೆ ನಂಗೆ ಎಷ್ಟು ಇಷ್ಟ ಅಂತ ಹೇಳ್ತಾ ಇದೀನಿ. ತಿಂಡಿ ತಿನ್ನುತ್ತಾ ಅವರ ಮಾತುಕತೆ ಮುಂದುವರಿದಿತ್ತು. ಚಿನ್ಮಯಿಗೆ ಮೊದಲೇ ಮಾತು ಕಡಿಮೆ. ಅವಳು ಗಂಭೀರವಾಗಿದ್ದುದನ್ನು ಕಂಡು ಗೆಳತಿಯರು ಚಿನ್ನು, ನಾಳೆ ಮದುವೆ ಸರಿಯಾಗಿ ನೋಡ್ಕೊ. ಇನ್ನು ಸದ್ಯದಲ್ಲೇ ಮದುವೆ ಆಗುವವಳು ಅಂದ್ರೆ ಅದು ನೀನೇ ಎಂದು ರೇಗಿಸಿದರು. ಅವಳ ಮುಖ ಕೆಂಪಾಗುವ ಬದಲು ಬೆಳ್ಳಗೆ ಬಿಳಿಚಿಕೊಂಡಿದ್ದನ್ನು ಕಂಡು ಮೋನಿಶಾ ಕೇಳಿದಳು, ಯಾಕ್ ಚಿನ್ನು ಹೀಗಿದ್ದೀಯಾ? ನಿಂಗೆ ಆ ಹುಡುಗ ಇಷ್ಟ ಆಗ್ಲಿಲ್ವಾ? ಹಾಗಿದ್ರೆ ಇನ್ನೂ ಟೈಮ್ ಮೀರಿಲ್ಲ. ನಿಮ್ಮ ಅಪ್ಪಂಗೆ ಹೇಳಿ ಮದುವೆ ಕ್ಯಾನ್ಸಲ್ ಮಾಡಿಸಿಬಿಡು. ಯಾರದೋ ಒತ್ತಾಯಕ್ಕೆ ಮದುವೆ ಆಗೋದ್ರಿಂದ ಜೀವಮಾನ ಪೂರ್ತಿ ಕಷ್ಟ ಅನುಭವಿಸಬೇಕಾಗುತ್ತದೆ. ಅದೇನೋ ಹೇಳ್ತಾರಲ್ಲ, ಮನಸ್ಸಿಲ್ಲದ ಮನಸ್ಸಿಂದ ಗರ್ಭಿಣಿಯಾದ್ರೆ ಹೆರೋಕೆ ಜಾಗ ಇಲ್ದಾಯ್ತು ಅಂತ ಗೆಳತಿಗೆ ಒಳ್ಳೆಯ ಸಲಹೆಯನ್ನೇ ನೀಡಿದ್ದಳು ಮೋನಿಶಾ. ಆದರೆ ಚಿನ್ಮಯಿಗೆ ಇಷ್ಟವಿಲ್ಲದಿದ್ದರೂ ತಂದೆಯ ಬಳಿ ಹೇಳಿ ಮದುವೆ ನಿಲ್ಲಿಸುವ ಮನಸ್ಸಿಲ್ಲ. ಅದರಿಂದ ತನ್ನ ಹೆತ್ತವರು ನೋವು ಅನುಭವಿಸಬಹುದು, ಅವರಿಗೆ ಅವಮಾನವಾಗಬಹುದು, ತನ್ನ ಜೀವನ ಏನಾದರೂ ಆದರೂ ಪರವಾಗಿಲ್ಲ ಎಂದು ಮನಸ್ಸಲ್ಲಿ ಗಟ್ಟಿ ನಿರ್ಧಾರಕ್ಕೆ ಬಂದಿದ್ದಳು. ಹಾಗೇನೂ ಇಲ್ಲ ಕಣೆ. ಮದುವೆ ಆದ್ಮೇಲೆ ಅಪ್ಪ, ಅಮ್ಮ, ತಂಗಿಯನ್ನ ಬಿಟ್ಟು ಹೋಗ್ಬೇಕಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೊಂಡಿದೀನಿ ಎಂದು ಹಾರಿಕೆಯ ಉತ್ತರವನ್ನು ನೀಡಿದಳು. ಓ ಹಾಗಾ ಸಮಾಚಾರ? ಆದ್ರೆ ಪರವಾಗಿಲ್ಲ ಬಿಡು. ನಾನು ನಿಮ್ಮ ತಂದೆ ತಾಯಿ ಹತ್ತಿರ ನಿನ್ನ ಮನಸ್ಸಿನ ಭಾವನೆಗಳನ್ನ ಹಂಚಿಕೊಳ್ಳೋಕೆ ಸಂಕೋಚ ಪಟ್ಟೆ ಅಂತ ಅಂದ್ಕೊಂಡಿದ್ದೆ. ನಂಗಾದ್ರೆ ಅತ್ತಿಗೆ ಹೇಳಿದ ಹುಡುಗನನ್ನೇ ಮದುವೆ ಆಗ್ಬೇಕು. ನನ್ನ ಮದುವೆ ಮಾಡ್ತಾರೋ ಇಲ್ವೋ ಅದು ಗೊತ್ತಿಲ್ಲ. ಈಗೇನೋ ಕೆಲಸ ಸಿಕ್ಕಿದೆ. ನನ್ನ ಜೀವನ ನಾನು ನೋಡ್ಕೋಬಲ್ಲೆ ಅನ್ನೋ ಸಮಾಧಾನ. ಗತಿಸಿ ಹೋದ ತನ್ನ ತಂದೆ ತಾಯಿಯನ್ನು ನೆನಪಿಸಿಕೊಂಡು ಅವಳ ಕಣ್ಣು ಅಂಚು ಒದ್ದೆಯಾಯಿತು. ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗಿ ಗೆಳತಿಗೆ ಬೇಸರವಾಗಿದ್ದು ಚಿನ್ಮಯಿಗೂ ಬೇಸರವಾಯಿತು. ಗೆಳತಿಯನ್ನು ಸಮಾಧಾನಪಡಿಸಿದಳು. ಸಹನಾ ಆದಷ್ಟು ಅಜಯ್ನ ಮನ ಒಲಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಲೇ ಇದ್ದಳು.
ಅಲ್ಲಿ ಇಲ್ಲಿ ಹೋಗಿ ಬೇಕೆಂದೇ ಮದುವೆಯ ತಯಾರಿ ಕೆಲಸದಲ್ಲಿದ್ದ ಅಜಯ್ನ ಸಹಾಯಕ್ಕೆ ತಾನೇ ಮುಂದಾಗಿ ಹೋಗಿ ನಿಲ್ಲುತ್ತಿದ್ದಳು. ಅಂದು ಸಂಜೆ ಸುಮಾರು 5 ಗಂಟೆ ಕಳೆದಿರಬಹುದು. ಅಕ್ಷತಾಳ ಮನೆಯ ಸಮೀಪದಲ್ಲಿದ್ದ ಇಳಿಜಾರು ಪ್ರದೇಶದಲ್ಲಿ ಮಂಗಳೂರು ಮಲ್ಲಿಗೆಯ ಬಳ್ಳಿ ಹಬ್ಬಿ ಹೋಗಿತ್ತು. ಬೆಳಗ್ಗೆ ಅಕ್ಷತಾಳ ತಾಯಿ ಅವಳಿಗೆ ಮುಡಿಯಲೆಂದು ಮಲ್ಲಿಗೆಯ ಮಾಲೆಯನ್ನು ಕೊಟ್ಟಿದ್ದರು. ಆ ಮಲ್ಲಿಗೆಯ ಘಮ ಅವಳನ್ನು ಬಹಳವೇ ಆಕರ್ಷಿಸಿದ್ದು. ಆಂಟಿ, ಈ ಮಲ್ಲಿಗೆ ಹೆಸರೇನು? ತುಂಬಾ ಚೆನ್ನಾಗಿದೆ. ಇದರ ಘಮ್ ಅನ್ನೋ ಸುವಾಸನೆ ನನ್ನ ತುಂಬಾ ಆಕರ್ಷಿಸಿದೆ. ಎಲ್ಲಿಂದ ತಗೊಂಡು ಬಂದ್ರಿ ಆಂಟಿ ಎಂದಾಗ ಅಕ್ಷತಾಳ ತಾಯಿ ಸರಳಾ ಅವರು, ಇದು ಮಂಗಳೂರು ಮಲ್ಲಿಗೆ ಅಂತ. ನಮ್ಮೂರ ಕಡೆ ಸಾಮಾನ್ಯ ಎಲ್ಲರ ಮನೆಯಲ್ಲೂ ಇರುತ್ತೆ. ಮೊದಲೆಲ್ಲ ಬೇಸಿಗೆಯ ಕಾಲದಲ್ಲಿ ನಮ್ಮ ಮನೆಗಳಲ್ಲಿ ಮಲ್ಲಿಗೆ ಹೂ ಆಗ್ತಾ ಇತ್ತು. ಈಗ ಮಂಗಳೂರು ಮಲ್ಲಿಗೆಯನ್ನು ವರ್ಷಪೂರ್ತಿ ಕೃಷಿ ಮಾಡುವವರು ಇದ್ದಾರೆ. ಓ ಅಲ್ಲಿ ನೋಡು, ಅಲ್ಲಿ ಗಿಡ ಇದೆ. ಈಗ ಸೀಸನ್ ತುಂಬಾ ಮೊಗ್ಗು ಬಿಟ್ಟಿದೆ. ಮದುವೆಯ ಗಡಿಬಿಡಿಯಲ್ಲಿ ನಮಗೆ ಯಾರಿಗೂ ಮೊಗ್ಗು ಕೀಳೋಕೆ ಸಮಯಾನೇ ಸಿಕ್ಕಿಲ್ಲ. ನನ್ನ ನಾದಿನಿ ಮಗಳು ವಚನ ನಿಂಗೆ ಗಿಡ ತೋರಿಸ್ತಾಳೆ ಎಂದವರು ವಚನ ಬಳಿ ಅವಳಿಗೆ ಗಿಡ ತೋರಿಸಲು ಹೇಳಿದ್ದರು. ಬೇಕಾದರೆ ನೀನು ಸಂಜೆ ಹೊತ್ತಲ್ಲಿ ಮೊಗ್ಗು ಕೊಯ್ದು ಮಾಲೆ ಮಾಡಿದ್ರೆ ನಾಳೆ ಮುಡ್ಕೋಬಹುದು ಎಂದು ಹೇಳಿದರು ಸರಳಾ. ಚಿನ್ಮಯಿ ಒಬ್ಬಳೇ ಮಲ್ಲಿಗೆಯ ಮೊಗ್ಗು ಕೊಯ್ಯಲು ಹೋಗುವ ಮನಸ್ಸಿಲ್ಲದೆ ಗೆಳತಿಯರನ್ನು ಕರೆದಿದ್ದಳು. ಆದರೆ ಅವರಾರಿಗೂ ಅದರಲ್ಲಿ ಆಸಕ್ತಿ ಇರಲಿಲ್ಲ. ಇತ್ತ ಗೆಳತಿಯರೆಲ್ಲರೂ ಸ್ನಾನ ಮಾಡಿ ಒಬ್ಬೊಬ್ಬರಾಗಿ ಬಟ್ಟೆ ಬದಲಾಯಿಸಿ ಅಲಂಕಾರ ಮಾಡಲು ಹೊರಟಿದ್ದರು. ಒಬ್ಬರನ್ನೊಬ್ಬರು ರೇಗಿಸುತ್ತಾ ಕಾಲೆಳೆಯುತ್ತಾ ಇದ್ದವರ ಬಳಿ, ಆಗ ಆಂಟಿ ಕೊಟ್ಟ ಮಲ್ಲಿಗೆ ಹೂವು ನೋಡಿಲ್ವಾ, ತುಂಬಾ ಚೆನ್ನಾಗಿದೆ. ಅಲ್ಲಿ ಮಲ್ಲಿಗೆ ಗಿಡದಲ್ಲಿ ಮೊಗ್ಗು ಬಿಟ್ಟಿದೆಯಂತೆ, ಹೋಗಿ ಕೊಯ್ಕೊಂಡು ಬರೋಣ ಬಾರೆ ಎಂದು ಗೆಳತಿ ಸಹನಾ ಬಳಿ ಹೇಳಿದಾಗ, ಈಗ್ಯಾರು ಮಲ್ಲಿಗೆ ಮೊಗ್ಗು ಕೊಯ್ದು ಹೂವು ಪೋಣಿಸ್ತಾರೆ? ನಂಗೇನು ಫ್ರೆಶ್ ಆಗಿರೋ ಹೂ ಮಾಲೆ ಬೇಕು ಅಂತ ಏನೂ ಇಲ್ಲಮ್ಮ. ನಿನ್ನ ಹಾಗೆ. ಆಗ್ಲೇ ಅಜಯ್ ಅವರು ಸಿಟಿಯಿಂದ ನಂಗೋಸ್ಕರನೇ ಸ್ಪೆಷಲ್ ಆಗಿ ಮಲ್ಲಿಗೆ ಮಾಲೆ ತಗೊಂಡು ಬಂದು ಇಟ್ಟಿದ್ದಾರೆ. ನಾನು ಅದನ್ನೇ ಮುಡ್ಕೋತೀನಿ ತನ್ನ ಹೇರ್ಸ್ಟೈಲ್ ಸರಿ ಮಾಡಿಕೊಳ್ಳುತ್ತಾ ಗೆಳತಿಯನ್ನು ನೋಡಿ ಕಣ್ಣು ಹೊಡೆಯುತ್ತಾ ಹೇಳಿದಳು ಸಹನಾ. ಮಲ್ಲಿಗೆಯ ಮೊಗ್ಗು ಕೊಯ್ಯಲು ಒಂಟಿಯಾಗಿ ಹೊರಟಿದ್ದಳು ಚಿನ್ಮಯಿ. ಅವಳ ಉಳಿದ ಗೆಳತಿಯರು ಅಂದು ರಾತ್ರಿ ಸಮಾರಂಭಕ್ಕೆ ಯಾವ ರೀತಿ ಹೇರ್ಸ್ಟೈಲ್ ಮಾಡಿಕೊಳ್ಳಬೇಕು, ಯಾವ ಸಾರಿ ಉಟ್ಟುಕೊಳ್ಳಬೇಕು ಎಂದೆಲ್ಲ ಲೆಕ್ಕ ಹಾಕುತ್ತಿದ್ದರೆ ಇವಳು ಮಲ್ಲಿಗೆಯ ಮೊಗ್ಗು ಕೊಯ್ಯಲು ಹೊರಟಿದ್ದಳು. ಗಿಡದಿಂದ ಮೊಗ್ಗು ಕೊಯ್ಯುತ್ತಾ ಕೊಯ್ಯುತ್ತಾ ಮುಂದೆ ಹೋದವಳಿಗೆ ಮುಂದಿನ ಅಪಾಯ ಅರಿವಾಗದೆ ಮುಂದಕ್ಕೆ ಹೆಜ್ಜೆ ಇಟ್ಟುಬಿಟ್ಟಿದ್ದಳು. ಅವಳ ಕಾಲು ಜಾರಿದ್ದು. ಕೆಳಗೆ ನೋಡಿದರೆ ಆಳವಾದ ಕಣಿವೆ. ಕೆಳಗೆ ಬಿದ್ದರೆ ತನ್ನ ಎಲುಬು ಕೂಡ ಸಿಗುವುದಿಲ್ಲ ಎಂದು ಅರಿವಾದವಳು ಭಯದಿಂದ ಕಿರುಚಿಬಿಟ್ಟಳು. ಅಂದೇ ಅಲ್ಲಿಯೇ ಅವಳ ಸಮಾಧಿ ಆಯಿತೆಂದೇ ಅಂದುಕೊಂಡ ಹುಡುಗಿ ಭಯದಿಂದ ಕಣ್ಣು ಮುಚ್ಚಿಬಿಟ್ಟಿದ್ದಳು. ಅವಳು ಬಯಲುಸೀಮೆಯ ಹುಡುಗಿ. ಅವಳ ತಂದೆ ಕೃಷಿಕರಾದರೂ ಅವಳ ಹಳ್ಳಿ ವಿಶಾಲವಾದ ಮೈದಾನದಂತಿತ್ತು. ಈ ರೀತಿಯ ಬೆಟ್ಟ ಗುಡ್ಡ ಇಳಿಜಾರಿನ ಪ್ರದೇಶ ಅವಳಿಗೆ ಗೊತ್ತೇ ಇರಲಿಲ್ಲ. ತಾನು ಹೂ ಕೊಯ್ಯಲೆಂದು ಬಂದು ಈ ರೀತಿ ಜಾರಿ ಬೀಳುವೆನೆಂದು ಗೊತ್ತಿದ್ದರೆ ಬಹುಶಃ ಹೂವಿನ ಆಸೆ ಬಿಡುತ್ತಿದ್ದಳೇನೋ. ಆದರೆ ಪಾಪ ಹುಡುಗಿಗೆ ಅರಿವಿಲ್ಲದೆ ತಪ್ಪು ನಡೆದು ಹೋಗಿದೆ. ಆ ತಪ್ಪಿಗಾಗಿ ಆ ಮುಗ್ಧ ಹುಡುಗಿ ತನ್ನ ಜೀವವನ್ನೇ ಬಲಿಕೊಡಬೇಕಾಗಿ ಬರುತ್ತದಾ? ಭಯದಿಂದ ನಡುಗುತ್ತಿದ್ದಾಳೆ. ಮುಂದಕ್ಕೆ ಕಾಲಿಟ್ಟಾಗಲೇ ಅವಳಿಗೆ ಜಾರಿದ ಅನುಭವ ಆಗಿದ್ದು. ಆಸರೆಗೆ ಎಂಬಂತೆ ಅಲ್ಲಿದ್ದ ಮಲ್ಲಿಗೆ ಗಿಡವನ್ನೇ ಹಿಡಿದುಕೊಂಡಿದ್ದಳು. ಆದರೆ ಅದು ತುಂಡಾಗಿ ಅವಳ ಕೈಗೆ ಬರುತ್ತಿರುವಂತೆ ಭಾಸವಾಗುತ್ತಿತ್ತು. ಆಗಲೇ ಅವಳು ಮೊದಲ ಬಾರಿಗೆ ಕೆಳಗೆ ನೋಡಿದ್ದು ದೊಡ್ಡ ಪ್ರಪಾತ. ತಾನು ಇನ್ನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಬಿದ್ದು ಬಿಡುತ್ತೇನೆ. ಬಳಿಕ ತನ್ನ ಎಲುಬು ಕೂಡ ಸಿಗಲು ಸಾಧ್ಯವಿಲ್ಲ ಎಂದು ಅನಿಸಿತ್ತು. ಭಯ ಆತಂಕದಿಂದಾಗಿ ಕಾಲುಗಳು ನಡುಗುತ್ತಿದ್ದವು.
ಅವಳಿಗಾಗ ತಂದೆ, ತಾಯಿ ಮತ್ತು ತಂಗಿಯ ಮುಖಗಳು ಕಣ್ಣಮುಂದೆ ಒಬ್ಬರಾದ ಮೇಲೆ ಒಬ್ಬರಂತೆ ರೀಲಿನಂತೆ ಬರುತ್ತಿತ್ತು. ವಿಶೇಷವೇನೆಂದರೆ ಆ ಕ್ಷಣದಲ್ಲಿ ಕೂಡ ತಾನು ಮದುವೆಯಾಗುತ್ತಿರುವ ತನ್ನ ಭಾವಿ ಪತಿಯ ಬಗ್ಗೆ ಆಗಲಿ, ಅವನ ತಂದೆ ತಾಯಿಯ ಮುಖ ಕೂಡ ಅವಳಿಗೆ ಜ್ಞಾಪಕಕ್ಕೆ ಬರುತ್ತಿಲ್ಲ. ಕಾರಣವೇನು? ಹಾಗೆಂದುಕೊಂಡು ಅವಳು ಇದುವರೆಗೂ ಯಾರನ್ನೋ ಪ್ರೀತಿಸಿದ್ದಾಗಲಿ, ಹುಡುಗರ ಗೆಳೆತನ ಮಾಡಿದ್ದಾಗಲಿ ಇಲ್ಲವೇ ಇಲ್ಲ. ಆದರೂ ಅದೇಕೋ ಗೊತ್ತಿಲ್ಲ, ಆ ಹುಡುಗ ಅವಳಿಗೆ ಎಳ್ಳಕಾಳಷ್ಟೂ ಇಷ್ಟವಾಗಿರಲಿಲ್ಲ. ಆದರೆ ತಂದೆ ತಾಯಿ ಆ ಹುಡುಗನನ್ನು ನೋಡಿ ಒಪ್ಪಿದ ಬಳಿಕ ಅವಳ ಬಳಿ ಹುಡುಗ ನಿಂಗೆ ಹಿಡಿಸಿದ್ನಾ ಎಂದು ವಿಚಾರಿಸಿದ್ದರು ಅವಳ ಹೆತ್ತವರು. ಅದೇಕೋ ಗೊತ್ತಿಲ್ಲ, ಹುಡುಗಿಗೆ ಮದುವೆಯ ಬಗ್ಗೆ ಆಸಕ್ತಿಯೇ ಇರಲಿಲ್ಲ. ಆದ್ದರಿಂದ ಮದುವೆಯ ಜವಾಬ್ದಾರಿಯನ್ನು ಹೆತ್ತವರಿಗೆ ವಹಿಸಿ ನಿರಾಳಳಾಗಿದ್ದವಳಿಗೆ ಅವರು ತನಗೆ ಯೋಗ್ಯನಾದವನನ್ನು ಆರಿಸುತ್ತಾರೆ ಎಂಬ ಭಾವನೆ ಇತ್ತೇನೋ? ಯಾರನ್ನೋ ಒಬ್ಬರನ್ನು ಮದುವೆಯಾಗಬೇಕು, ಯಾರಾದರೇನು ಎಂಬಂತಿತ್ತು ಅವಳ ಮನಸ್ಥಿತಿ. ತಂದೆ ತನಗೆಂದು ಆರಿಸಿದ ಗಂಡು ಕಿರಣ್ನನ್ನು ಕಣ್ಮುಚ್ಚಿಕೊಂಡು ಒಪ್ಪಿಕೊಂಡಿದ್ದಳು. ಆದರೆ ಈಗ ಮದುವೆಯ ದಿನಗಣನೆ ಮಾಡುತ್ತಿರುವಾಗ ಅವಳಿಗೆ ಮನಸ್ಸಿಗೆ ಅಹಿತ ಭಾವನೆ ಉಂಟಾಗುತ್ತಿತ್ತು. ಆ ಕಾರಣಕ್ಕಾಗಿಯೇ ತಾನು ಈಗ ಜೀವಂತ ಸಮಾಧಿಯಾಗುತ್ತಿದ್ದೇನಾ ಎನಿಸಿದ ಕ್ಷಣವಾಗಿತ್ತದು. ಆಗಲೇ ಯಾವುದೋ ಬಲಿಷ್ಠ ಬಾಹುಗಳ ಒಡೆಯನೊಬ್ಬ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರು. ಯಾರೋ ಪುರುಷರು ಎಂದು ಗೊತ್ತಾಗಿತ್ತು. ಆದರೆ ಯಾರು? ಗೊತ್ತಿಲ್ಲ. ಅವರು ಇಬ್ಬರೇ ಹೆಣ್ಣು ಮಕ್ಕಳಾದ್ದರಿಂದ ಇದುವರೆಗೂ ಯಾವ ಪುರುಷನೂ ಅವಳನ್ನು ಸ್ಪರ್ಶಿಸಿರಲಿಲ್ಲ. ಮೊದಲ ಪುರುಷ ಸ್ಪರ್ಶ ಯಾರಿರಬಹುದು? ಅತ್ತ ಕಡೆ ತಿರುಗಲು ಭಯವಾಗುತ್ತಿದೆ. ಮೈ ಭಯದಿಂದಾಗಿ ಇನ್ನಿಲ್ಲದಂತೆ ಕಂಪಿಸುತ್ತಿತ್ತು. ಅವರು ಅದೆಷ್ಟು ಬಲಿಷ್ಠವಾಗಿ ಅವಳು ಜಾರಿದ ಅದೇ ಕ್ಷಣದಲ್ಲಿ ಅವಳ ತೋಳನ್ನು ಹಿಡಿದುಕೊಂಡಿದ್ದರೆಂದರೆ ಅವಳು ಕೆಳಗೆ ಬೀಳುವ ಮೊದಲು ಮೇಲಕ್ಕೆ ಅವರ ಬಳಿ ಬಂದಿದ್ದಳು. ಅವರ ಮೇಲೆಯೇ ಬಿದ್ದುಬಿಟ್ಟಿದ್ದಳು. ಹಾಗಾದರೆ ಅವಳನ್ನು ಕಾಪಾಡಲು ಬಂದವರಾರು? ಅವರ ಹಿಡಿತ ಎಷ್ಟು ಬಿಗಿಯಾಗಿತ್ತೆಂದರೆ ಅವಳಿಗೆ ನೋವಾಗುತ್ತಿತ್ತು. ಆದರೂ ಆ ಸ್ಪರ್ಶ ತುಂಬಾ ಹಿತವಾಗಿತ್ತು. ಯಾರವರು? ಒಂದು ವೇಳೆ ಇಂತಹ ಜಾಗದಲ್ಲಿ ಬಂದು ತಾನು ಹೂ ಕೊಯ್ದಿದ್ದಕ್ಕೆ ಬೈಯುತ್ತಾರಾ? ಭಯ ಆತಂಕದಿಂದಾಗಿ ಮುಚ್ಚಿದ ಕಣ್ಣು ತೆರೆಯಲೇ ಇಲ್ಲ ಹುಡುಗಿ. ಆಗಲೇ ಆ ಸ್ವರ ಕೇಳಿಸಿತು. ಆ ವ್ಯಕ್ತಿ ಬೇರಾರೂ ಅಲ್ಲ, ಅವಳನ್ನು ಆಗ ಮನೆಗೆ ಕರೆತಂದುಬಿಟ್ಟ ಅಶ್ವಿಜ್ ಆಗಿದ್ದ. ಇದು ಎರಡನೇ ಬಾರಿ ಅವನು ಅವಳಿಗೆ ಸಹಾಯ ಮಾಡುತ್ತಿರುವುದು. ಈಗ ಮಾತ್ರ ಅವನು ತುಂಬಾ ಕೋಪಗೊಂಡಿದ್ದ. ಏನ್ರೀ, ಸಾಯೋಕೆ ಅಂತ ಬೆಂಗಳೂರಿಂದ ಇಲ್ಲಿತನಕ ಬರುವ ಅವಶ್ಯಕತೆ ಇತ್ತಾ? ನೀವು ನಿಜವಾಗ್ಲೂ ಮೊಗ್ಗು ಕೊಯ್ಯೋಕೆ ಅಂತ ಬಂದಿದ್ದಾ ಅಥವಾ ಸೂಸೈಡ್ ಮಾಡ್ಕೊಂಡು ಸಾಯ್ಬೇಕು ಅಂತಾನೆ ಮೊಗ್ಗು ಕೊಯ್ಯೋ ನಾಟಕ ಆಡ್ತಾ ಇದ್ರಾ? ಅಲ್ಲಾರೀ, ಸಾಯ್ಬೇಕು ಅಂತ ಡಿಸೈಡ್ ಮಾಡಿದವರು ಗೆಳತಿಯ ಮದುವೆ ಮನೇಗೆ ಬಂದು ಮದುವೆಗೆ ವಿಘ್ನ ತರ್ಬೇಕು ಅಂದ್ಕೊಂಡಿದ್ದೀರಾ? ನಮ್ಮ ಅಕ್ಷು ಯಾವ ಪಾಪ ಮಾಡಿದ್ಲು ಅಂತ ಅವರ ಮದುವೆಗೆ ವಿಘ್ನ ತರೋಕೆ ನೋಡ್ತಾ ಇದ್ದೀರಾ? ಸಿಟ್ಟಿನಿಂದ ನಖಶಿಖಾಂತ ಉರಿಯುತ್ತಾ ಗದರಿದ. ಅಶ್ವಿಜ್ಗೆ ಹೂವಿನ ಮೂಟೆ ಮೈಮೇಲೆ ಬಿದ್ದಂತಾಗಿತ್ತು ಅವಳು ಅವನ ಮೈಮೇಲೆ ಬಿದ್ದಾಗ. ಈ ಹೆಣ್ಣು ಮಕ್ಕಳೇ ಹೀಗೆ. ಜೀವನದಲ್ಲಿ ಏನಾದರೂ ಕಷ್ಟ ಬಂದರೆ ತಕ್ಷಣವೇ ಸೂಸೈಡ್ ಅಟೆಂಪ್ಟ್ ಮಾಡಿಬಿಡುತ್ತಾರೆ. ಅಂದು ಅವನ ತಂಗಿಯೂ ಹೀಗೇ ಮಾಡಲು ಪ್ರಯತ್ನಿಸಿದ್ದಳಲ್ಲ, ಅವನೇ ರಕ್ಷಿಸಿದ್ದ. ಆ ನೆನಪಿನಿಂದ ಇವಳೂ ಹಾಗೆ ಮಾಡುತ್ತಿರಬಹುದೆಂದುಕೊಂಡವನು ಅವಳ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದು ರೇಗಿಬಿಟ್ಟಿದ್ದ. ವಾಗ್ಬಾಣಗಳಿಂದ ಅವಳನ್ನು ಥಳಿಸಲಾರಂಭಿಸಿದ್ದ ಅಶ್ವಿಜ್.
ಅವಳ ದೇಹ ನಡುಗುತ್ತಿತ್ತು. ಆ ಸ್ವರ ಯಾರದೆಂದು ಗೊತ್ತಾಗಿತ್ತು. ಕಣ್ಬಿಡಲು ಈಗಲೂ ಭಯವಾಗುತ್ತಿತ್ತು. ಅವನ ಉರಿನೋಟವನ್ನು ಎದುರಿಸುವ ತಾಕತ್ತೇ ಇರಲಿಲ್ಲ ಹುಡುಗಿಗೆ. ಅವಳ ಭುಜದ ಸುತ್ತಲೂ ಕೈಹಾಕಿ ಮೇಲಕ್ಕೆ ಎಳೆದುಕೊಂಡಿದ್ದಾಗ ಅವನ ಮೈಮೇಲೆ ಬಿದ್ದುಬಿಟ್ಟಿದ್ದಳಲ್ಲ, ಅಲ್ಲಿಂದ ಏಳುವ ಪ್ರಯತ್ನ ಕೂಡ ಮಾಡಿರಲಿಲ್ಲ ಚಿನ್ಮಯಿ. ಅದಕ್ಕೆ ಕಾರಣ ಭಯದಿಂದಾಗಿ ಕಂಪಿಸುತ್ತಿದ್ದ ಅವಳ ದೇಹ ಸಮತೋಲನವನ್ನು ಕಳೆದುಕೊಂಡಿತ್ತು. ಅವಳ ಎದೆಬಡಿತ 100ರ ಗಡಿ ದಾಟಿತ್ತು. ಅಂತಹ ಆತಂಕದ ಪರಿಸ್ಥಿತಿಯಲ್ಲೂ ಬೆಚ್ಚಗಿನ ಆಶ್ರಯ ಕೊಟ್ಟವನ ಹಿಡಿತದಲ್ಲಿದ್ದ ಅವಳ ದೇಹ ಸುರಕ್ಷಿತವಾಗಿದೆ ಎಂಬ ಭಾವನೆಯಿಂದ ಅವನನ್ನೊಮ್ಮೆ ನೋಡಬೇಕು, ಕಣ್ಣಲ್ಲೇ ಕೃತಜ್ಞತೆ ಅರ್ಪಿಸಬೇಕೆಂದುಕೊಂಡರೂ ಸಾಧ್ಯವೇ ಆಗುತ್ತಿಲ್ಲ ಹುಡುಗಿಗೆ. ಅವಳು ಸಮಸ್ಥಿತಿಗೆ ಬರಲು ಸ್ವಲ್ಪ ಕಾಲಾವಕಾಶ ಬೇಕಾಗಿತ್ತು. ಅಲ್ಲಾರೀ, ನೀವೀಗ ಸುರಕ್ಷಿತವಾದ ಜಾಗದಲ್ಲಿದ್ದೀರಾ. ಈಗ ನಮ್ಮನ್ನ ಈ ಸ್ಥಿತಿಯಲ್ಲಿ ಯಾರಾದರೂ ನೋಡಿದ್ರೆ ಮರ್ಯಾದೆ ಹೋಗೋದಿಲ್ಲವೇನ್ರಿ? ಈ ಮಣ್ಣಲ್ಲಿ ಬಿದ್ದು ನನ್ನ ಬಟ್ಟೆಯೆಲ್ಲ ಕೊಳೆ ಆಯ್ತು. ಇನ್ನು ಮತ್ತೆ ಬಟ್ಟೆ ಬದಲಾಯಿಸಬೇಕು. ಅವಳೇನೋ ಜೀವಂತವಾಗಿ ಉಳಿದಿದ್ದಳು. ಆದರೆ ಅವನ ಮಾತಿನೇಟುಗಳು ಅವಳನ್ನು ಹಿಂಸಿಸುತ್ತಿತ್ತು. ತಾನೇನೂ ಬೇಕೆಂದೇ ಅವನ ಮೇಲೆ ಬಿದ್ದುಕೊಂಡಿಲ್ಲ. ಏಳಲು ಸಾಧ್ಯವಾಗುತ್ತಿಲ್ಲ. ಹಾಗೆಂದು ಹೇಳಲು ನಾಲಿಗೆ ಮುಷ್ಕರ ಹೂಡುತ್ತಿದೆಯಲ್ಲ. ಅವಮಾನದಿಂದಾಗಿ ಅವಳ ಮುಖ ಕೆಂಪೇರಿತು. ವೀಕ್ಷಕರೇ, ನಿಮಗೆ ನಾನು ಹಾಕೋ ಕತೆಗಳು ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.